ಕುಮಾರಣ್ಣವರು ನಮ್ಮ ತಂದೆಯ ಸೊಬಾರರಾಗಿರ್ತಕ್ಕಂಥ ಗೌರವಯುತ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ದೇವೇಗೌಡ ಕೂಡ ಅರ್ಥ ಮಾಡ್ಕೋಬೇಕು ಇವತ್ತು ನೀವು ರಾಜಕಾರಣವನ್ನು ಮಾಡಿದ್ದೀರಿ ಜನ ಇವತ್ತು ಗಿಮಿಗ್ಗೆ ನಮ್ಮ ಆದಾಯವಾಗಿ ನಾವು ಮಾಡ್ತಕ್ಕಂಥದ್ದು ಯಾವುದಕ್ಕೂ ಬೆಲೆ ಕೊಡೋದಿಲ್ಲ ನಮ್ಮ ಜನಪರ ಕೆಲಸಗಳು ನಮ್ಮ ಸೇವೆ ಇವತ್ತು ಬಹುಶಃ ಚನ್ನಪಟ್ಟಿನಲ್ಲಿ ಚನ್ನಪಟ್ಟಣ ನಗರ ಬಹಳ ಪ್ರಭುದ್ಧವಾಗಿ ಕೈ ಹಿಡ್ತಿದೆ ಯಾಕಪ್ಪ ಅಂದ್ರೆ ನಗರದಲ್ಲಿ ಸನ್ಮಾನ್ಯ ಎಲ್ಲರೂ ಕೂಡ ಬಹಳ ಸಂತೋಷದ ವಿಜಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ ಯಾಕಪ್ಪ ಅಂದ್ರೆ ನಮಗೆ ಬಳ್ಳಾರಿ ಗೆಲ್ತೀವಿ ಅಂತ ನೂರಕ್ಕೆ ನೂರಷ್ಟು ಇತ್ತು ಯಾಕಂದ್ರೆ ಬಳ್ಳಾರಿಯಲ್ಲಿ ನಮ್ಮ ಸಂಡೂರಿನ ತುಕಾರಾಮರು ಸ್ಪರ್ಧೆ ಮಾಡಿ ಕ್ಷೇತ್ರವನ್ನು ಚೆನ್ನಾಗಿಟ್ಕೊಂಡಿದ್ರು ಅಲ್ಲಿ ಗೆಲ್ತೀವಿ ಅನ್ನೋ ಒಂದು ವಿಶ್ವಾಸ ಇತ್ತು ಆದರೆ ಬಹಳ ಸಂತೋಷ ಇಲ್ಲಪ್ಪ ಅಂದ್ರೆ ಚನ್ನಪಟ್ಟಣದಲ್ಲಿ ಚನ್ನಪಟ್ಟಣದಲ್ಲಿ ಈ ರಾಜದಲ್ಲಿ ಬಹುಶಃ ಎಂ ಎಲ್ ಎ ಚುನಾವಣೆಗೆ ಇಂಥ ಜಿದ್ದು ಎಂದೂ ಕೂಡ ನಡೆದಿರಲಿಲ್ಲ ಗೌರವಾಯಿತ ಮಾಜಿ ಪ್ರಧಾನಿ ಆಗಿರ್ತಕ್ಕಂಥ ತೊಂಬತ್ತ ಮೂರು ವರ್ಷದ ಸನ್ಮಾನ್ಯ ದೇವೇಗೌಡರು ಚುನಾವಣೆ ಪ್ರಚಾರಕ್ಕೆ ಬಂದಿದ್ರು ಈ ಕೇಂದ್ರದ ಮಂತ್ರಿ ಆಗಿರ್ತಕ್ಕಂಥ ಎನ್ ಡಿ ಎದ ಪ್ರಮುಖ ನಾಯಕರಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳು ಅತಃ ನಿಖಿಲ್ ಅವರ ತಂದೆ ಆಗಿರ್ತಕ್ಕಂಥ ಕುಮಾರಣ್ಣವರು ಕೂಡ ಸುಮಾರು ಹದಿನೈದು ದಿನಗಳ ಕಾಲ ನನ್ನ ಮಗನ ಗೆಲ್ಲಿಸಲೇಬೇಕು ಅಂತೇಳಿ ಒಣ ತೊಟ್ಟು ಅವರು ಅಲ್ಲಿ ಹಠವನ್ನು ಬಿದ್ದಿದ್ರು ಕೆಲಸ ಗೆಲ್ಲಿಸ್ತೀವಿ ಅಂತ ಇದರೊಟ್ಟಿಗೆ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಯಡಿಯೂರಪ್ಪ ಸಾಹೇಬರು ಈ ಒಂದು ವಿರೋಧ ಪಕ್ಷದಾಯಕರಾಗಿರ್ತಕ್ಕಂಥ ಅಶೋಕ್ ಅಣ್ಣವರು ದೊಡ್ಡ ದೊಡ್ಡ ಮಹಾನ್ ನಾಯಕರು ನಾವು ಎನ್ ಡಿ ಎ ಸಮ್ಮಿಶ್ರ ಆಗ್ಬಿಟ್ಟಿದ್ದೀವಿ ಎನ್ ಡಿ ಎ ಬಾಯಿ ಬಾಯಿ ಆಗ್ಬಿಟ್ಟಿದ್ದೀವಿ ಇನ್ನೇ ನಮಗೆ ಅಡ್ಡನೇ ಇಲ್ಲ ಅಂತ ಒಂದು ಕಡೆ ಕುಮಾರಣ್ಣ ಬೀಗ್ತಾ ಇದ್ರೆ ಇನ್ನೊಂದು ಕಡೆ ಮಾಜಿ ಮುಖ್ಯಮಂತ್ರಿಗಳು ಈಗ ಸಂಸದ ಸದಸ್ಯರು ಆಗಿರ್ತಕ್ಕಂಥ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರ ಅಲ್ಲಿ ಕೆಲ್ಸ್ಕೊಳ್ಲಿಕ್ಕೆ ಆಗ್ಲಿಲ್ಲ ಯಾಕಪ್ಪ ಅಂದ್ರೆ ಕಾಂಗ್ರೆಸ್ವ್ರ ಬಗ್ಗೆ ಬಹಳಷ್ಟು ಅಪ್ರಚಾರ ಮಾಡಿದ್ರು ಒಕ್ಪು ಆಸ್ ತಿನ್ಬಿಟ್ಟಿದ್ದಾರೆ ಹಿಂದೂಗಳ ಆಸ್ತಿ ತಿನ್ಬಿಟ್ಟಿದ್ದಾರೆ ಅಂತೇಳಿ ಹಿಂದೂಗಳ ಆಸ್ತಿ ಎಲ್ಲವನ್ನೂ ಕೂಡ ಒಕ್ಬರ್ ಮಾಡ್ಬಿಟ್ಟಿದ್ದಾರೆ ಅಂತೇಳಿ ಅಪ್ರಚಾರ ಮಾಡಿದ್ರು ಈ ಐದು ಗ್ಯಾರಂಟಿಗಳು ಸರಿಯಾಗಿ ಅಂತ ಅಪ್ರಚಾರ ಮಾಡಿದ್ರು ಇದರೊಟ್ಟಿಗೆ ಅಗರಣೆ ಇಲ್ಲ ಇರ್ತಕ್ಕಂಥ ಮೋಡಾವನ್ನ ಹಗರಣ ಅಂತೇಳಿ ಸಿದ್ದರಾಮಣ್ಣವರ ವಕ್ಷ ಕೂಗಿಸಬೇಕು ಅಂತ ಬಹಳ ಪ್ರಯತ್ನ ಯಾವ ಯಾವ ವಿಷಯಗಳು ತಗೊಂಡು ಅನಗತ್ಯ ಹೋರಾಟ ಮಾಡಿದ್ರು ಬೆಂಗಳೂರಿಂದ ಮೈಸೂರು ತನಕ ಮೋಡ ಹಗರಣ ಅಂತೇಳಿ ಇವರು ಪಾದಯಾತ್ರೆ ಮಾಡಿದ್ರು ಜನ ಇವತ್ತು ಸಿದ್ದರಾಮಯ್ಯ ಆಡಳಿತ ಡಿ ಕೆ ಶಿವಕುಮಾರ್ ದಕ್ಷ ರಾಜ್ಯಾಧ್ಯಕ್ಷ ಒಂದು ಅಧಿಕಾರ ಚಲಾವಣೆ ಸರ್ಕಾರ ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿಗಳು ಇದರ ಒಟ್ಟಿಗೆ ಸರ್ಕಾರ ಜನಪದ ಕೆಲಸ ಮಾಡ್ತಾ ಇದೆ ಎನ್ ಡಿ ಎ ಈ ರಾಜ್ಯದಲ್ಲಿ ಕಮಾಲ್ ಮಾಡೋದಿಲ್ಲ ಅಂತ ಹೇಳಿ ನಮ್ಮ ಜನತೆ ನಿರೂಪಣೆ ಮಾಡಿದ್ರು ಹಂಗಾಗಿ ಚನ್ನಪಟ್ಟಣ ಸಂಡೂರು ನಮ್ಮ ಶಿಗ್ಗಾವ ಎಲ್ಲ ಮತದಾರ ಬಂಧುಗಳಿಗೆ ಆ ಚುನಾವಣೆಯಲ್ಲಿ ಕಷ್ಟಪಟ್ಟಂತ ಮುಖ್ಯಮಂತ್ರಿ ಆಗಿ ಡಿ ಕೆ ಶಿವಕುಮಾರ್ ಅವರು ಡಿ ಕೆ ಸುರೇಶ್ ಅವರು ಎಲ್ಲ ಮಂತ್ರಿಗಳು ವಿಶೇಷವಾಗಿ ಭಾಗದ ಶಾಸಕರು ನಾಯಕರು ಕಾಂಗ್ರೆಸ್ ಮುಖಂಡರು ಕಾಂಗ್ರೆಸ್ ಕಾರ್ಯಕರ್ತರು ಕಾಂಗ್ರೆಸ್ ಅಭಿಮಾನಿಗಳು ಎಲ್ಲ ಜಾತಿಯ ನಾಯಕರು ಏನಪ್ಪ ಅಂದ್ರೆ ಕಾಂಗ್ರೆಸ್ ಸಮುದ್ರ ಇದ್ದಂಗೆ ಕಾಂಗ್ರೆಸ್ ಜಾತಿ ಇಲ್ಲ ಹಿಂದೂ ಕ್ರಿಶ್ಚಿಯನ್ ಮುಸಲ್ಮಾನ್ ಅಲ್ಪಸಂಖ್ಯಾತರು ಹಿಂದುಳಿದ ವರ್ಧವರು ಒಕ್ಕಲಿಗರು ಲಿಂಗಾಯತರು ಇವರೆಲ್ಲ ಕೂಡ ಕಾಂಗ್ರೆಸ್ ಜಾಸ್ತಿ ಇವರು ಹಿಂಗಾಗಿ ಈ ಜೆ ಡಿ ಎಸ್ ಬಿಜೆಪಿಯ ಮೈತ್ರಿ ಎಲ್ಲ ಬಾಯಿ ಬಾಯಿ